Audio Jungle. Audio Jungle.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಕನ್ನಡ ಮಾತಾ ಕಿ ಬೇಕೇ ಬೇಕು ಬೇಕೇ ಬೇಕು ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಬೋಲೋ ಭಾರತ್ ಮಾತಾ ಕಿ ಬೋಲೋ ಕನ್ನಡ ಮಾತಾ ಕಿ ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಬೋಲೋ ಭಾರತ್ ಮಾತಾ ಕಿ ಬೋಲೋ ಕನ್ನಡ ಮಾತಾ ಕಿ ಬೇಕೇ ಬೇಕು ಬೇಕೇ ಬೇಕು ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಎಲ್ಲಿವರೆಗೆ ಹೋರಾಟ ಯಾತಕ್ಕಾಗಿ ಹೋರಾಟ ಬೋಲೋ ಭಾರತ್ ಮಾತಾ ಕಿ ಬೋಲೋ ಕನ್ನಡ ಮಾತಾ ಕಿ ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ.
ಅಂದ್ರೆ ನಾವು ಅರ್ಥ ಮಾಡ್ಬೇಕಾಯ್ತು ಇವತ್ತಿನ ದಿವಸದಲ್ಲಿ. ಚುನಾವಣೆ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ನಮ್ಗೆ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡ್ತಾರೆ, ಚುನಾವಣೆ ಮುಗಿದ ಮೇಲೆ ನಮ್ಗೆ ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ ಅನ್ನೋದು ನಾವೆಲ್ಲರೂ ಮಾರ್ಗದರ್ಶನ ನೋಡ್ಬೇಕಾಯ್ತು ಈ ಸಂದರ್ಭದಲ್ಲಿ. ಯಾಕಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಹೊತ್ಕೊಂಡು ಹೋಗಿ ಓಟ್ ಹಾಕ್ತಾರ, ಓಟ್ ಹಾಕೋತಾರ, ಚುನಾವಣೆ ಮುಗಿದ ಮೇಲೆ ನಮ್ಗೆ ಕಾಲಿ ತಪ್ತಾರ. ಇಂಥ ಜನಪ್ರತಿನಿಧಿಗಳು ಬೇಕಾ ನಮಗೆ? ವಿಧಾನಸೌಧದಲ್ಲಿ ನಮ್ಮ ವಿಕಲಚೇತನ ಪ್ರತಿನಿಧಿ ತಪ್ಪ ಅಂತಂದ್ರೆ.